Audio Jungle. Audio Jungle.
Preview, preview, preview.
S, ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು ಟಿವಿ ವಾಹಿನಿಯ ಸಮಸ್ತ ವೀಕ್ಷಕ ಬಂಧುವಿಗೆ ಸ್ವಾಗತ. ನಾನು ಮನೋಜ್ ಸ್ವಾಮಿ.
ಏವಂ ಸತತಯುಕ್ತಾ ಯೇ ಭಕ್ತಾಸ್ತ್ವಾಂ ಪರ್ಯುಪಾಸತೆ ಯೇ ಚಾಪ್ಯಕ್ಷರಮವ್ಯಕ್ತಂ ತೇಷಾಂ ಕೇ ಯೋಗವಿತ್ತಮಾಃ. ಶ್ಲೋಕ ಎರಡು. ಭಗವಾನುವಾಚ ಮಾಯಾವೇಶ ಮನೋಹೇಮಂ ನಿತ್ಯಯುಕ್ತ ಉಪಾಸತೆ ಶ್ರದ್ಧಯಾ ಪರ್ಯುಪೇತಸ್ತೆ ಮೇ ಯುಕ್ತತಮಮತಃ.
ಕನ್ನಡಿಯಲ್ಲಿ ಪ್ರತಿಬಿಂಬ ಥರ ಕಾಣಬೇಕು ನಾವು ಬೋಧನೆ ಮಾಡಿರ್ತಕ್ಕಂಥ ಒಂದು ಏನು ಶಿಕ್ಷಣ ಇದೆ, ಆ ಒಂದು ನಿಟ್ಟಿನಲ್ಲಿ ಇವತ್ತು ಪ್ರತಿಯೊಬ್ಬ ಟೀಚರ್ಸು ಇವತ್ತು ಕೆಲಸ ಮಾಡ್ತಕ್ಕಂಥದ್ದು. ಸ್ನೇಹಿತರೆ, ಬಹುಶಃ ಈ ಶಾಲೆಯಲ್ಲಿ ಭಾಳಷ್ಟು ಮಹಿಳೆಯರು ಜಾಸ್ತಿ ಇದ್ದಾರೆ. ಎಲ್ಲ ಟೀಚರ್ಸು ಇರ್ತಕ್ಕಂಥ ಫೋಟೋ ಅಲ್ಲ ಇದು. ಬಹುಶಃ ಇಲ್ಲಿ ಎಂಟನೇ ತರಗತಿ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡಿ ಮುಂದಿನ ಒಂದು ಶಾಲೆಗೆ ಹೋಗ್ಬೇಕಾದ್ರೆ ಗುರ್ತಿರ್ಲಿ ಅಂತ ಈ ಮಕ್ಕಳನ್ನ ಇಲ್ಲಿ ಕೂಡಿಸ್ಕೊಂಡು ಅವರು ಎಲ್ಲ ಗುರುಗಳು ಇರ್ತಕ್ಕಂಥ ಫೋಟೋ ಇದು. ಬಹುಶಃ ನಾನು ಕೇಳಿದೆ, ಎಲ್ಲೋ ನೇತಾಕಿದ್ರು, ಇದನ್ನ ಇಟ್ಕೊಂಡು ಕೇಳಿದೆ, ಏನ್ರಿ ಮೇಡಮ್ ಇದು ಅಂತಂದಾಗ ಇಲ್ಲಿ ಮಕ್ಕಳು ಸರ್ ಅಂತೇಳಿ. ಬಹುಶಃ ಅವ್ರ ಮೈಂಡ್ ಥಿಂಕ್ ಹೆಂಗಿದೆ ಅಂದರೆ, ಈ ಮಕ್ಕಳು ಇವತ್ತು ಇವರೆಲ್ಲ ಯಾರೇ ಹೋದರೂ ಕೂಡ ಈ ಶಾಲೆಯಿಂದ ಹೊರಗಡೆ ಹೋದವ್ರನ್ನ ಗುರ್ತಿಸಿ ಅವ್ರ ಹೆಸರು ಕೂಡ ಹೇಳ್ಬಲ್ರು.
ಅಂದರೆ ನಾ ಇಲ್ಲಿ ಹೇಳ್ಬೇಕಂದ್ರೆ ಈ ಒಂದು ಸಣ್ಣ ಮಕ್ಕಳಿಗೆ ಎಜುಕೇಷನ್ ಕೊಟ್ಟಾಗ ನಮ್ಮ ಸುತ್ತಮುತ್ತ ನಾನೆಲ್ಲ ಸ್ಕೂಲ್ ನೋಡೀನಿ ಸರ್. ನಾವು ಡಿಗ್ರಿ ಮಾಡಿದ್ದೀವಿ, ಡಿಗ್ರಿ ಮಾಡಿಕೊಂಡು ಮನೆಯಲ್ಲೇ ನಾವು ವ್ಯವಸಾಯ ಮಾಡ್ಕೊಳ್ತಾ ಇದ್ದೀವಿ ನಾವು. ಅದಕ್ಕಾಗಿ ಅಲ್ಲಿ ನೋಡ್ಕೊಂಡು ಊಟ ನಾವೆಲ್ಲ ಕಡೆ ನೋಡಿದ್ವಿ. ಸುತ್ತಮುತ್ತ ಸ್ಕೂಲಿಂದ ಬೆಟ್ರು, ನಮಗೆ ಒಳ್ಳೆ ಅನುಕೂಲ ಐತೆ. ನಮ್ಮೂರಿನರ್ತಕ್ಕಂಥ ಸಂಸ್ಥೆ ಅಧ್ಯಕ್ಷರು ನಮಗೆ ಯಾವಾಗನ ಹೇಳ್ ಕಳಿಸ್ತಾರೆ, ಏನನ್ನ ಯಾವ್ದನ್ನ ತಿಳಿಸ್ತಾರೆ, ಹಿಂಗೈತೆ ಹಿಂಗಿಲ್ಲ ಅಂತ. ಅದಕ್ಕೆ ನಾವು ಈ ಶಾಲೆಯನ್ನು ಆಯ್ಕೆ ಮಾಡಿಕೊಂಡು ನನ್ನ ಮಕ್ಕಳನ್ನ ಇಲ್ಲೇ ಹಾಕಿದ್ದೀವಿ. ಆದಷ್ಟು ಮಟ್ಟಿಗೆ ಭಾಳ ಚೆನ್ನಾಗೈತೆ ಅಂತ ನಾನು ಹೇಳ್ತಾ ಇದ್ದೀನಿ.
ಸರ್, ಇಲ್ಲಿ ಇವರು ಶಾಲೆ ಮಾಡಿರೋದು ಆಡಂಬರಕ್ಕೆ, ಆಮೇಲೆ ಶ್ರೀಮಂತ ಜೀವನಕ್ಕೆ ಮಾಡಿಲ್ಲ, ಮಕ್ಕಳ ಶಿಕ್ಷಣಕ್ಕಾಗಿ ಮಾಡ್ಯಾರ, ಸಾಮಾಜಿಕ ಸೇವೆಗಾಗಿ ಶಾಲೆ ಮಾಡ್ಯಾರ. ಆಡಂಬರ ಜೀವನ ಮಾಡಿಬಿಟ್ಟು ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟು ಆಫ್ಟರ್ ಕಟ್ಟು ಕಟ್ಟಕ್ಕೆ ಮಾಡಿಲ್ಲ. ಇವರು ಸಮಾಜಕ್ಕಾಗಿ ಒಳ್ಳೇದಾಗಲಿ, ಈ ಊರಿನ ಮಕ್ಕಳು ವಿದ್ಯಾವಂತರಾಗಲಿ, ಜ್ಞಾನವಂತರಾಗಲಿ. ಹಿಂದಿನ ಕಾಲ ಗುರು ಗುರುಕುಲ ಇರ್ತಾ ಇದ್ರು, ಅವರೇನು ಬಿಲ್ಡಿಂಗ್ ಕಟ್ಟಿಲ್ಲ, ಸಾಫ್ಟ್ ಆಫ್ಟರ್ ಕಟ್ಕೊಂಡೇನು ಶಿಕ್ಷಣ ಕೊಟ್ಟಿಲ್ಲ.
ಇವತ್ತಿನ ನಾವು ಗುರುಕುಲ ಅಂತಲೇ ಹೇಳ್ಬೋದು.
ಹ್ಞೂ
ಇದು ಗುರುಕುಲ ಅಂತ ಹೇಳ್ತೀನಿ ನಾನು.
ಹ್ಞೂ ಹ್ಞೂ
ಎಲ್ಲ ಶಿಕ್ಷಕರು ಒಳ್ಳೊಳ್ಳೆ ಟೀಚರ್ಸ್ಗಳು ನೇಮಕ ಮಾಡಿದ್ರು. ಪಾಪ ಎಲ್ಲ ಅವರು ಬಡ ಟೀಚರ್ಸ್ಗಳು ತಗೊಂಡು ಅವರಿಗೆ ಆರ್ಥಿಕವಾಗಿ ಅವ್ರಿಗೆ ಹೆಲ್ಪ್ ಹೆಲ್ಪ್ ಆಗಲಿ ಅಂತೇಳಿ ಮಕ್ಕಳ ಒಳ್ಳೆ ಶಿಕ್ಷಣ ಸೌಲಭ್ಯಗಳನ್ನ ಕಲ್ಪಿಸಿದಾರೆ. ನಮ್ಮ ಮಕ್ಕಳುಗಳು ಚ ಪರವಾಗಿ ಚೆನ್ನಾಗಿ ಓದ್ತದೆ ಸರ್.
ಹ್ಞೂ ಹ್ಞೂ
ಪ್ರತಿ ನಾನು ನೋಡ್ದಂಗೆ ಮಕ್ಕಳಲ್ಲಿ ಇಂಪ್ರೂವ್ಮೆಂಟ್ ಕಾಣ್ತದೆ.
ಹ್ಞೂ
ಚೆನ್ನಾಗಿ ಮಕ್ಕಳಿಗೆ ಕಲಿಸ್ತಾರೆ, ತಾವು ಬೇಕಾದ ಸೌಲಭ್ಯಗಳನ್ನ ಮಾಡಿಕೊಡ್ತಾರೆ. ಮತ್ತು ನಾವು ಹಂಗೆ ರಿಚ್ ರಿಚ್ ಐತೆ ಅಂತೇಳಿ ರಿಚ್ ಇದ್ದ ಶಾಲೆಗಳಲ್ಲಿ ಈಗ ನೋಡಲಿಕ್ಕೆ ಒಳ್ಳೆ ಬಟ್ಟೆ ಹಾಕ್ಕೊಂಡಿರ್ತಾನೆ ಆ ವ್ಯಕ್ತಿ, ಅವನೊಳಗಡೆ ಎಷ್ಟು ರೋಗ ಇರುತ್ತೆ ಗೊತ್ತಾಗೋದಿಲ್ಲ. ಒಳ್ಳೆ ಸ್ಟ್ಯಾಂಡರ್ಡ್ ಆಗಿ ನೋಡಲಿಕ್ಕೆ ಏ ದೊಡ್ಡ ವ್ಯಕ್ತಿನಪ್ಪ ಶ್ರೀಮಂತ, ಅವನೊಳಗಡೆ ಯಾವ್ಯಾವ ರೋಗ ಅಂತ ಹೆಂಗೆ ಗೊತ್ತಾಗುತ್ತೆ ಹೇಳ್ರಿ? ಇವರ ಬಟ್ಟೆ ಕೊಳಕಾಗಿರ್ಬೋದು, ಇವರ ಒಳಗಡೆ ಒಳಗಡೆ ಇರ್ತಕ್ಕಂಥ ಆತ್ಮವಿಶ್ವಾಸ, ಮನೋಬಲ ಮನೋಭಾವನೆ ಉತ್ತಮವಾಗಿದೆ ಸರ್.
ಆದರೆ ಭಾಳಷ್ಟು ಬಡ ಮಕ್ಕಳು ಏನಾದರೂ ಫೀಸ್ ಕಟ್ಟೋಕ್ಕಾಗದೇ ಇದ್ದರೆ ಅಂಥವರಿಗೆ ನಾವು ಡಿಸ್ಕೌಂಟ್ ಕೊಡ್ತೀವಿ ಸರ್, ಅಂದರೆ ಫೀಸ್ ಕಡಿಮೆ ಮಾಡ್ತೀವಿ ಸರ್ ಅಂತ. ಬಹುಶಃ ಇಲ್ಲಿ ನಾನು ವಿಚಾರಣೆ ಮಾಡಿದಾಗ ಈ ಶಾಲೆಯಲ್ಲಿ ಅಂಥ ಬಡ ಮಕ್ಕಳಿಗೂ ಕೂಡ ಕಂಡ್ರೆ ಸಹಿತ ಎಲ್ಲೋ ಒಂದು ಕಡೆ ಶುಲ್ಕ ಕಡಿಮೆ ಮಾಡ್ದೇ ಅವರಿಗೂ ಕೂಡ ಒಂದಿಷ್ಟು ವಿದ್ಯಾದಾನ ಆಗಲಿ ಅಂತಕ್ಕಂಥದ್ದು ಕೂಡ ಉಚಿತವಾಗಿ ಒಂದು ಶಿಕ್ಷಣ ಕೊಡ್ತಕ್ಕಂಥದ್ದು ಕೂಡ ಪದ್ಧತಿ ಈ ಶಾಲೆಯಲ್ಲಿದೆ. ಅಷ್ಟೇ ಅಲ್ಲ, ಈ ಶಾಲೆಯಲ್ಲಿ ಕೆಲಸ ಮಾಡ್ತಕ್ಕಂಥ, ಸೇವೆ ಮಾಡ್ತಕ್ಕಂಥ ಶಿಕ್ಷಕರು ಮಕ್ಕಳು ಏನಾದರೂ ಈ ಶಾಲೆಯಲ್ಲಿ ಶಿಕ್ಷಣ ಪಡಿತಾ ಇದ್ದರೆ ಅವರು ಒಂದನೇ ಮೊದಲನೇ ಮಗುವಿಗೂ ಕೂಡ ಉಚಿತವಾಗಿ ಶಿಕ್ಷಣ ಕೊಡ್ತಾ ಇದೀವಿ ಅಂತಕ್ಕಂಥದ್ದು ನಿಜವಾಗ್ಲೂ ನನಗೆ ಆಶ್ಚರ್ಯ ಆಯಿತು. ಏನ್ರಿ ಇಂಥವ್ರು ಇದ್ದಾರಾ ಅಂತೇಳಿ.
ಕಲಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯಪಡಬೇಡ, ಇತರರನ್ನು ಅಳೆಯಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ಕೂಡಲ ಸಂಗಮದೇವ ಹೋಲಿಸಿರುವ ಪರಿ.
ಇಲ್ಲ ಸರ್, ಅವರು ಅವ್ರು ರೈತ್ರ ಕೆಲಸ ಮಾಡೋರು. ಬೆಳಗ್ಗೆ ನಾನು ಎಂಟೂವರೆ ಒಂಬತ್ತು ಗಂಟೆಗೆಲ್ಲ ಹುಡುಗ್ರನ್ನ ಇಲ್ಲಿ ಬಿಡಕ್ಕೆ ಇಲ್ಲಿ ಸ್ಕೂಲಿಗೆ ಬಿಡಕ್ಕೆ ಬಂದರೆ ಈ ಪಾರ್ಕಿಂಗ್ನಾಗ ಇರ್ತಕ್ಕಂಥ ಗಿಡಗಳಿಗೆ ಇವರೇ ನೀರು ಬಿಡ್ತಿರ್ತಾರೆ ಬೆಳಗ್ಗೆ. ಏನು ಸರ್, ಏನು ಗೌಡ್ರೆ, ಏನು ಸಾರ್ ಇನ್ನೂ ಇಷ್ಟೊತ್ತಿಗೆ ಬಂದುಬಿಟ್ರಿ, ಇವು ಟಿಫನ್ ಆಯ್ತೇನು ಸರ್ ಅಂದ್ರೆ, ಇಲ್ಲಪ್ಪ ಎಲ್ಲ ಸ್ಕೂಲ್ಗೆ ಹುಡುಗರು ಬಸ್ ತರಕ್ಕೆ ಕಳಿಸಿ ಎಲ್ಲರೂ ಮ್ಯಾನೇಜ್ಮೆಂಟ್ ಮಾಡಿ ಗಿಡಗಳಿಗೆಲ್ಲ ನೀರು ಬಿಟ್ಟು ಎಲ್ಲ ರೆಡಿ ಮಾಡ್ತು. ಅವರೆಲ್ಲ ಹುಡುಗರು ಬಂದ ಮೇಲೆ ನಾವು ಹೋಗಿ ಟಿಫನ್ ಮಾಡೋದಪ್ಪ, ಅಲ್ಲಿವರೆಗೆ ಇಲ್ಲೆಲ್ಲ ನಮ್ಮದೇ ಮೇಂಟೆನೆನ್ಸ್ ಇರ್ತೈತೆ, ನಾವೇ ನೋಡ್ಕೋಬೇಕು ಅಂತಂದು ಹೇಳಿದ್ರು ಸರ್. ಇಂಥವ್ರು ನಾನು ಭಾಳ ಅಪರೂಪ ನಾನು ನೋಡಿರೋದು.
ನೀವು ಈ ಥರ ಓನರಾಗಿ ಆಮೇಲೆ ಗಿಡಕ್ಕೆ ನೀರು ಹಾಕೋ ಇಂಥವು ಶಾಲೆಗಳು ನಮ್ಮ ಮಕ್ಕಳನ್ನ ಸೇರಿಸಿದರೆ ನಮ್ಗೆ ಹೆಂಗೆ ಮರ್ಯಾದೆ ಇರ್ತತೆ, ಹೆಂಗಿರ್ಬೇಕು, ದೊಡ್ಡ ಬಿಲ್ಡಿಂಗ್ ಇರಬೇಕು.
ಅಲ್ಲ ಸಾರ್, ನಮಗೆ ಪ್ರೆಸ್ಟೇಜ್ ಏನು ಬೇಕಾಯ್ತು? ನಮ್ಮ ಸ್ಕೂಲ್ ಮಕ್ಕಳು ಇಂಪ್ರೂವ್ ಆಗೋದು ಬೇಕಾಗಿರೋದು, ಶಿಕ್ಷಣ ಬೇಕಾಗಿರೋದು ನಮ್ಗೆ. ಆಡಂಬರ ತಗೊಂಡು ನಾವು ಏನು ಮಾಡೋದು ಸರ್?
ಹ್ಞೂ ಹ್ಞೂ ಅಂದರೆ ಆಡಂಬರ ಬೇಕಾಗಿಲ್ಲ ಇಲ್ಲಿ, Education important.
ಇದೇ ನಮ್ಮನೆ ಬರುತ್ತಾ? ಇಲ್ಲ ಸರ್. ಇವ್ರು ಮಾಡ್ಬೇಕಂದಿದ್ರೆ ಸರ್, ನಮ್ಮ ಈಗೊಂದು ಹದಿನೆಂಟು ಇಪ್ಪತ್ತು ವರ್ಷ ಆಯ್ತು ನಾನು ಇವರು ಸ್ಕೂಲ್ ಮೇಂಟೈನ್ ಮಾಡೋದು ನೋಡಿ, ಸ್ಕೂಲ್ ಮಾಡೋದು ನೋಡಿ.
ಹ್ಞೂ
ಹಂಗೆ ಮಾಡಾಗಿದ್ರೆ ಬೇಕಾದಂಗೆ ಸ್ಕೂಲ್ಗಳು ಮಾಡಿಬಿಡೋದಾಯ್ತು ಸರ್. ಇಲ್ಲದ್ರೆ ಇಷ್ಟೇ ಸಣ್ಣ ಸ್ಕೂಲ್ಗಳಿಗೆ ಹಂಗೆ ಮೇಂಟೈನ್ ಮಾಡ್ತಿದ್ದೆ ನಾನು.
ಹ್ಞೂ ಹ್ಞೂ
ಮೂವರು ಮಕ್ಕಳ ಬಿಟ್ಟರು ಸುತ್ತ ಒಬ್ರದ್ದು ಫೀಸ್ ಕಟ್ಟಿನ ಅಂದರೆ ಇನ್ನೂ ಇಬ್ಬರದಕ್ಕೆ ನನ್ನ ಪ್ರ ನನಗೆ ಭಾಳ ಇದನ್ನೇ ಮಾಡೋದಿಲ್ಲ ಸರ್.
ಹ್ಞೂ ಹ್ಞೂ ತೊಂದರೆ ಕೊಡಲ್ಲ.
ತೊಂದರೆ ಕೊಡಲ್ಲ ಸರ್, ನಾವು ಕೊಟ್ಟಾಗನೇ ಇಸ್ಕೊಂತಾರೆ.
ಇವರೇನು ಶ್ರೀಮಂತರು ಅಲ್ಲ ಸರ್, ಶ್ರೀಮಂತ ಮನಸ್ಸಿನವರು.
ಹಾಂ, ಬಹುಶಃ
ಹ್ಞೂ ಸರ್, ನೀವು ಹೇಳಿದಾಗೆ ಎಲ್ಲಿ ಕೂತರು ಹೆಡ್ ಮಾಸ್ಟ್ರು, ಎಲ್ಲಿ ಕೂತರು ಓನರೇ ಅಂತ ಹೇಳಿದ್ರಲ್ಲ, ನಮ್ಗೆ ಅದು ಜಾಗ ಬೇಕಿಲ್ಲ ಸರ್. ಅಲ್ಲಿ ಕ್ವಾಲಿಟಿ ಬೇಕು, ಎಜುಕೇಷನ್ ಬೇಕು. ನಾವು ಬಂದಿರೋ ಉದ್ದೇಶ ಏನು, ಇಲ್ಲಿ ಶಿಕ್ಷಣಕ್ಕೋಸ್ಕರ ಬಂದಿರೋ, ನಮ್ಗೆ ಜ್ಞಾನಕ್ಕೋಸ್ಕರ. ಅದು ಸಿಕ್ಕರೆ ಸಾಕು ನಮಗೆ. ಇಲ್ಲಿ ಆ ಬೇರೆಯವರೆಲ್ಲ ಹೇಳಿದಾಗೆ ಆಡಂಬರಕ್ಕೋಸ್ಕರ ನಾವು ಬಂದಿಲ್ಲ ಇಲ್ಲಿ. ಮಕ್ಳಿಗೆ ಏನು ಬೇಕು? ಎಜುಕೇಷನ್ ಬೇಕು. ಸೊ ಉತ್ತಮವಾಗಿರ್ತಕ್ಕಂಥ ಶಿಕ್ಷಣ ಬೇಕು, ಜ್ಞಾನ ಬೇಕು ಮಕ್ಕಳಿಗೆ. ಸೊ ಅದನ್ನ ಅದು ಸಿಕ್ಕರೆ ಸಾಕು ಅಂತ ನಮ್ಮ ಭಾವನೆ ಅಷ್ಟೇ ಸರ್.
ಕೇಳು ಮಾದೇವ ಮನ್ಸನ ಜೀವ, ನೀ ನುಡಿಸಿಯಾಡ ಕಾಡ ಮರುವಾಗ್ಯಾವ. ಯಾಕ ಶಿವಲಿಂಗ ನಡೆಸುತ್ತೀ ಹಿಂಗ, ಏನೇನು ಇಲ್ಲಯ್ಯ ನಮ್ಮ ಕೈಯಾಗ.
ಸರ್, ಇನ್ನಷ್ಟು ಜ್ಞಾನ ನಾನು ಕಲಿಬೇಕಂತ ಇನ್ನೂ ಭಾವನೆ ಇದೆ ಸರ್. ಜ್ಞಾನ ಇಲ್ಲ ಅಂತ ಅಲ್ಲ ಸರ್, ನಾನು ಇನ್ನಷ್ಟು ಜ್ಞಾನ ಕಲಿಬೇಕಂತ ನನ್ನಿಂದ ಸರ್. ಇವರಿಂದ ನಾನು ಭಾಳಷ್ಟು ಜ್ಞಾನ ಕಲ್ತಿದ್ದೀನಿ ಸರ್, ಮಕ್ಕಳಿಂದನೂ ಕಲ್ತಿದ್ದೀನಿ ಸರ್. ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಎಡ್ಯುಕೇಷನ್ ಎಜುಕೇಷನ್ ನೋಡಿ ಸೇರಿಸ್ರಿ. ಇಲ್ಲಿ ಎಜುಕೇಷನ್ ಹೆಂಗೈತೆ, ಇಲ್ಲಿ ಶಿಕ್ಷಕರು ಹೆಂಗಿದಾರೆ ಅಂತ ನೋಡಿ ಸೇರಿಸ್ರಿ.
ಮೊದಲು ಗುಡಿಸಲು ಇತ್ತು ಸರ್.
ಹಾಂ ಹ್ಞೂ
ಮೊದಲು ನಾವು ಫಸ್ಟ್ ಬಂದಾಗ ಗುಡಿಸಲಿತ್ತು. ಆಮೇಲೆ ತದನಂತರ ಸ್ವಲ್ಪ ಹಂಚು ಹಾಕಿದ್ರು ಸರ್.
ಹಾಂ ಹಾಂ
ಹಂಚು ಹಾಕ್ಬಿಟ್ರು. ಮತ್ತು ಇದು ಬಿಲ್ಡಿಂಗ್ ಇದ್ದಿಲ್ಲ ಸರ್.
ಹಾಂ
ಇತ್ತೀಚೆಗಷ್ಟೇ ಮೇಲೆ ಬಿಲ್ಡಿಂಗ್ ಹಾಕಿದ್ರು ಸರ್.
ಹ್ಞೂ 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 ಹ್ಞೂ
ಬಂದಲ್ಲಿ ಸ್ವಲ್ಪ ಬದಲಾವಣೆ ಆಗಿದೆ ಸರ್. ಇನ್ನು ಬದಲಾವಣೆ ಆಗ್ಬೇಕು ಸರ್. ಯಾರಾದರೂ ದಾನಿಗಳಿದ್ದರೆ ಮತ್ತು ಕೊಡೋ ಪ್ರಯತ್ನ ಮಾಡಿದ್ರೆ ಬೆಸ್ಟು ಸರ್.
ಹ್ಞೂ
ಇನ್ನು ಬಿಲ್ಡಿಂಗ್ಸ್ ಆಗೋ ಇದಾವಲ್ಲ ಸರ್.
ಹ್ಞೂ ಹ್ಞೂ
ನಮ್ಮ ಸರ್ ಒಂದು ಸ್ವಲ್ಪ ಕೈ ಜೋಡಿಸ್ತಾರೆ, ಅವ್ರೊಂದು ಸ್ವಲ್ಪ ಕೈ ಜೋಡಿಸಿದ್ರೆ ಬಿಲ್ಡಿಂಗ್ ಆಗ್ಬೋದೇನೋ ಸರ್.
ಹ್ಞೂ.
ನನಗೆ ಅಂದರೆ ಇಲ್ಲಿ ಮಕ್ಕಳಿಗಾಗಿರ್ಬೋದು, ನಮಗಾಗಿರ್ಬೋದು, ಇಲ್ಲಿ ಆಡಳಿತ ಮಂಡಳಿ ಮಂಡಳಿಯವರು ತುಂಬ ಸಪೋರ್ಟ್ ಮಾಡಿ ಚೆನ್ನಾಗಿ ಕೇರ್ ಮಾಡ್ತಾರೆ ಅನ್ನೋಕ್ಕೋಸ್ಕರ ನಾನು ಇಲ್ಲಿಗೆ ಬಂದೆ ಸರ್.
ಅಲ್ಲ ಸರ್, ಹೆಣ್ಮಕ್ಳು ಅಂದ್ರೆ ಶಿಸ್ತು ಒಂದು ಕಡೆ.
ಅಂತ
ಅದಕ್ಕೋಸ್ಕರನೇ ಪ್ರೈಮರಿ ಎಜುಕೇಷನ್ಗೆ ಹೆಣ್ಮಕ್ಳೇ ಸೂಕ್ತ ಒಂದು ಲೆಕ್ಕಕ್ಕೆ. ಅದಕ್ಕೋಸ್ಕರ ನಾವು ಪ್ರೈಮರಿ ಬೇಬಿ ಕ್ಲಾಸಿಂದನೂ ಅಪ್ ಟು ಏಯ್ತ್ ಇರೋದ್ರಿಂದ ಬೇ ಇಲ್ಲಿ ಪ್ರೈಮರಿ ಎಜುಕೇಷನ್ ಆಗಿರೋ ಕಾರಣಕ್ಕೆ ಆ ಒಂದು ಮಹಿಳಾ ಶಿಕ್ಷಕಿಯರನ್ನೇ ಜಾಸ್ತಿ ತಗೊಂಡಿದ್ದಾರೆ ಸರ್.
ಅಂದರೆ ಗಂಡ್ಮಕ್ಳು ಶಿಕ್ಷಕರು ಯಾರು ಓದಿಸಲ್ವ?
ಮಾಡ್ತಾರೆ ಸರ್, ಮಾಡ್ತಾರೆ. ಆದರೆ ಈ ಹಳ್ಳಿ ವಾತಾವರಣದಲ್ಲಿ ಜಾಸ್ತಿ ಜನ ಬರೋಕ್ಕೆ ಇಷ್ಟಪಡಲ್ಲ. ಜೆಂಟ್ಸ್ ಟೀಚರ್ಸ್ ಅವರೆಲ್ಲ ಫ್ಯಾಕ್ಟ್ರೀಸ್ಗಳು ಆ ಸೈಡ್ ನೋಡ್ಕೊತಾರೆ, ತಮಗೆ ಫ್ರೀಡಮಾಗಿ ಅಡ್ಡಾಡಕ್ಕೆ ಬೇಕು, ಆ ರೀತಿ ಒಳಗೆ ಕೆಲ್ಸಗಳು ನೋಡ್ಕೊಂತಾರೆ ಹೊರತು ಒಂದು ಕಡೆ ಇದ್ದು ಎಲ್ಲದನ್ನು ಶಿಸ್ತುಬದ್ಧವಾಗಿ ನೋಡ್ಕೊಳಕ್ ಬೇಕು ಅನ್ನೋ ಕಾರಣಕ್ಕೆ ಮಹಿಳಾ ಶಿಕ್ಷಕಿಯರನ್ನ ಹೆಚ್ಚಾಗಿ ತಗೊಂತಿದ್ದಾರೆ.
ಹ್ಞೂ
ಸೈನ್ಸ್ ಯಾವ ಸಬ್ಜೆಕ್ಟ್, ಯಾವ ಕ್ಲಾಸ್, ಯಾವ lesson? Which lesson? What is the meaning of health? What is the meaning of keeping?
ಆ ರೀತಿ ಆಡಂಬರ ಜೀವನ ಮಾಡಿಲ್ಲ ಸರ್ ಅವರು ಇದುವರೆಗೂ. ನಾವು ನೋಡ್ದೆ ನೋಡಿದಾಗಿಂದ ಅವ್ರು ಆಡಂಬರ ಜೀವನ ಮಾಡಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ.
ಆದ್ರೆ ನಾನು ಹೆಡ್ ಮಾಸ್ಟರ್ ಆಗಿ ಪ್ಲಸ್ ಸಹ ಶಿಕ್ಷಕನಾಗಿ ಇವರಿಗೆ ಮಾರ್ಗದರ್ಶಕನಾಗಿ ಟೋಟಲಾಗಿ, ಯಾಕಪ್ಪ ಅಂತಂದ್ರೆ ನಾನು ಹೆಡ್ ಮಾಸ್ಟರ್ ಆಗಿದ್ದೀನಿ ಅಂತೇಳಿ ಅಹಂಕಾರ ಒಂದು ಕಿಮ್ಮತ್ತ ಪೋಸ್ಟಿಗೆ ಇಲ್ಲ. ಯಾಕಪ್ಪ ಅಂತಂದ್ರೆ ಇನ್ನು ಆ ಆ ಒಂದು ಅಭಿಪ್ರಾಯ ಇದ್ದರೆ ಒಂದು ಉತ್ತಮವಾಗಿರ್ತಕ್ಕಂಥ ಶಿಕ್ಷಣ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಎಲ್ಲರೂ ಒಟ್ಟಿಗೆ ಸೇರಿದರೆ ಒಂದು ಅಭಿವೃದ್ಧಿಯತ್ತ ಶಿಕ್ಷಣ ಸಾಗ ಸಾಗಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳ್ಬಿಟ್ಟು ಎಲ್ಲವರು ಒಟ್ಟಾಗಿ ಈ ಒಂದು ಕೈಯಿಂದ ಚಪ್ಪಾಳೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಒಬ್ಬ ಮುಖ್ಯ ಹೆಡ್ ಮಾಸ್ಟರಿಂದನೇ ಶಾಲೆ ನಡೀತೈತೆ ಅನ್ನೋದು ಸುಳ್ಳು. ಆದರೆ ಶಿಕ್ಷಕರ ಒಂದು ಸ ಮುಖ್ಯ ಗುರುಗಳ ಮತ್ತು ವಿದ್ಯಾಸಂಸ್ಥೆಯರ ಪರವಾಗಿ ಎಲ್ಲರೂ ಒಟ್ಟಿಗೆ ಹೋಗಿ ಕೆಲಸ ಮಾಡ್ತಾ ಇದ್ದೀವಿ. ಇವತ್ತು ಹದಿನಾಲ್ಕು ಮಕ್ಕಳಿಂದ ಪ್ರಾರಂಭ ಆಗಿರ್ತಕ್ಕಂಥ ಶಾಲೆ ಇವತ್ತು ನಾನ್ನೂರು ಮಕ್ಕಳು ಗಡಿ ದಾಟೈತಪ್ಪ ಅಂತಂದ್ರೆ ಅಲ್ಲಿ ಮುಖ್ಯವಾಗಿರ್ತಕ್ಕಂಥ ಅಂಶ ಏನಪ್ಪ ಅಂದ್ರೆ ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡೋದ್ರಿಂದ ಆ ಉತ್ತರ ಸಿಕ್ಕಿರ್ತಕ್ಕಂಥದ್ದು, ಫಲಿತಾಂಶ ಸಿಕ್ಕಿರ್ತಕ್ಕಂಥದ್ದು. ಯಾಕಂತಂದ್ರೆ ನಾನು ಬೇರೆ ಶಾಲೆಗೆ ಹೋದ್ರೂ ನಮ್ಮ ಶಾಲೆ ಸಹ ಬೇರೆ ಶಾಲೆಗಿಂತ ಕಡಿಮೆ ಇರಬಾರ್ದು, ಮಕ್ಕಳಲ್ಲಿ ಆ ಒಂದು ಕೊರತೆ ಇರಬಾರ್ದು. ಯಾಕಪ್ಪ ಅಂದರೆ ಕನ್ನಡ ಮೀಡಿಯಮ್ ಇಂಗ್ಲೀಷ್ ಮೀಡಿಯಮ್ ಓದ್ಯಾನ ಬೇರೆ ಶಾಲೆಗೆ ಹೋಗ್ಯಾನ ಮಗು, ಕನ್ನಡ ಹಣ ಹಣದ ಕೊರತೆ ಇರ್ಬೋದು, ಮತ್ತು ಕನ್ನಡ ಮೀಡಿಯಮ್ ಶಾಲೆಗೆ ಸೇರಿಸಿರ್ತಾರೆ. ಆಗ ಆ ಮಗು ಕನ್ನಡ ಬರೋಂಗಿಲ್ಲ, ಅಲ್ಲಿ ಟೀಚಿಂಗ್ ಇಂಗ್ಲೀಷ್ ಇಲ್ಲಿ ಇಂಗ್ಲೀಷ್ಗೆ ಇರ್ತದೆ. ಯಾವ ಕೊರತೆ ಯಾವುದೇ ಭಾಷೆಗೆ ಆಂಗ್ಲ ಮಾಧ್ಯಮಕ್ಕೆ ಹೋಗಲಿ ಕನ್ನಡ ಮಾಧ್ಯಮಕ್ಕೆ ಹೋಗಲಿ ಆ ಮಗುವಿಗೆ ಯಾವುದೇ ಶೈಕ್ಷಣಿಕವಾಗಿ ಸಬ್ಜೆಕ್ಟ್ನಲ್ಲಿ ಕೊರತೆ ಆಗಿರ್ಬಾರ್ದು. ಎಲ್ಲ ರೀತಿಯ ಇರತಕ್ಕಂಥ ಸಬ್ಜೆಕ್ಟಲ್ಲಿ ಉತ್ತಮವಾಗಿರ್ತಕ್ಕಂಥದ್ದನ್ನು ಕಲಿಸ್ಬೇಕಂತ ಹೇಳ್ಬಿಟ್ಟು ಮಾರ್ಗದರ್ಶನ ಕೊಟ್ಟಿದ್ದೀವಿ. ಅದೇ ರೀತಿಯಾಗಿ ಪ್ರತಿ ಶನಿವಾರ ನಾವು ಚಿತ್ರಕಲೆ ಆಗಿರ್ಬೋದು, ಕ್ವಿಜ್ ಆಗಿರ್ಬೋದು, ಮತ್ತು ಏಕಪಾತ್ರ ಅಭಿನಯ ಆಗಿರ್ಬೋದು, ಮಕ್ಕಳಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗಿರ್ಬೋದು, ವೀಕ್ಲಿ ಸಾಟರ್ಡೆ ಬಂದ್ಬಿಟ್ಟು ಒಂದು ಫ್ಯೂಚರಾಗಿ ಮೊದಲೇ ಪ್ಲ್ಯಾನ್ ಮಾಡ್ಕೊಂಬಿಟ್ಟಿರ್ತೀವಿ ಸರ್. ಎಲ್ಲರನ್ನ ಕೂಡ್ಸ್ಕೊಂಬಿಟ್ಟು ಈ ವೀಕ್ ಕ್ವಿಜ್ ಮಾಡೋಣ್ರಿ, ಈ ವೀಕ್ ನೆಕ್ಸ್ಟ್ ಚಿತ್ರಕಲೆ ಇಡೋಣ್ರಿ, ಈ ವೀಕ್ ಫುಡ್ ಕಾಂಪಿಟೇಷನ್ ಇಕ್ಕಣ್ರಿ ಅಂತಂದ್ರೆ ಅಂದರೆ ಆ ಮಕ್ಕಳಲ್ಲಿ ಎಲ್ಲವೂ ಆ್ಯಕ್ಟಿವಿಟೀಸ್ ಬರ್ಬೇಕಂತ ಹೇಳ್ಬಿಟ್ಟು.
ಪ್ರತಿಯೊಬ್ಬರು ಕೂಡ ಒತ್ತು ಕೊಟ್ಟು ಹೇಳಿದ್ರು, ಇದು ಬಡವರ ಶಾಲೆ, ಈ ಬಡವರು ಪ್ರಾರಂಭ ಮಾಡಿರ್ತಕ್ಕಂಥ ಶಾಲೆ. ಬಹುಶಃ ಬಡವರು ಬರೀ ವ್ಯವಸ್ಥಿತವಾಗಿ ಅಥವಾ ಫ್ಯಾಮಿಲಿ ಅಥವಾ ಕುಟುಂಬದ ಬಗ್ಗೆ ಬಡವರಾಗಿರ್ಬೋದು ಸರ್, ಆದರೆ ಶಾಲೆಯ ಶಿಕ್ಷಣದಲ್ಲಿ ನಾವು ಬಡವರಲ್ಲ. ಈ ಒಂದು ದೃಷ್ಟಿಯನ್ನು ಇಟ್ಕೊಂಡು ಇವತ್ತು ಇಲ್ಲಿ ಮಕ್ಕಳು ಏನು ಕಲಿತಾ ಇದ್ದಾರೆ ಶಿಕ್ಷಣ, ಬಹುಶಃ ಆ ಶಿಕ್ಷಣದಲ್ಲಿ ಎಲ್ಲರೂ ಕೂಡ ಶ್ರೀಮಂತರೇ ಅನ್ನೋ ಒಂದು ನಿಟ್ಟಿನಲ್ಲಿ ಅವರವರ ಅಭಿಪ್ರಾಯನ ಹೇಳಿದ್ರು. ಹೀಗಾಗಿ ಇವತ್ತು ಈ ಒಂದು ಶಾಲೆ ಸಂಸ್ಥಾಪಕರು ಕೂಡ ನಮ್ಮ ಜೊತೆ ಇದ್ದಾರೆ. ಬಹುಶಃ ಅವರಿಗೊಂದು ಪ್ರಶ್ನೆ ಏನಂದರೆ, ಇಷ್ಟೆಲ್ಲ ರಿಸ್ಕ್ ತಗೊಂಡು ಬಹುಶಃ ಇಷ್ಟೆಲ್ಲ ಬಡತನದಿಂದ ಬಂದು ಅಥವಾ ಬೇರೆ ಏನೋ ಒಂದಿಷ್ಟು ಅವರು ಓದಿದ್ದಕ್ಕೆ ಎಲ್ಲೋ ಒಂದು ಕಡೆ ಒಳ್ಳೆಯ ಕೆಲಸ ಮಾಡ್ಕೊಂಡು ಹೋಗ್ಬೋದಾಗಿತ್ತು. ಬಹುಶಃ ಈ ವ್ಯಕ್ತಿ ಅದೇನೇ ಹೇಳ್ತಾರೆ, ಹಸಿದಾಗ ಅಳಿಸಿದ ಅನ್ನ ಕೂಡ ರುಚಿ ಇರುತ್ತಂತೆ. ಆ ಒಂದು ಸ್ಥಿತಿಯಲ್ಲಿರ್ತಕ್ಕಂಥ ಈ ಈ ಈ ವ್ಯಕ್ತಿ ಬಹುಶಃ ಏನೋ ಒಂದಿಷ್ಟು ಸಾಧನೆ ಮಾಡಬೇಕು, ಏನೋ ಒಂದಿಷ್ಟು ನಾನು ಹೆಸರು ಮಾಡ್ಬೇಕನ್ನೋ ದೃಷ್ಟಿಯಿಂದ ಈ ವ್ಯಕ್ತಿ ಫ್ಯಾಕ್ಟ್ರಿ ಓಪನ್ ಮಾಡಲಿಲ್ಲ, ಅಂಗಡಿ ಓಪನ್ ಮಾಡಲಿಲ್ಲ, ಯಾವುದೋ ಒಂದಿಷ್ಟು ಬಿಸ್ನೆಸ್ ಮಾಡಲಿಲ್ಲ. ಆದರೆ ಮಾಡಿದ್ದು ಒಂದು ಶಾಲೆ ಪ್ರಾರಂಭ. ಬಹುಶಃ ಈ ಶಾಲೆ ಪ್ರಾರಂಭ ಮಾಡಿದರೂ ಅದು ಬರೀ ಕೈಯಲ್ಲಿ ಬರೀ ಜೋಬು. ಬಹುಶಃ ಶಾಲೆ ಪ್ರಾರಂಭ ಮಾಡಿದಾಗ ಏನೂ ಗೊತ್ತಿಲ್ಲ.
ಎಲ್ಲಿ ಹೋಗ್ಬೇಕು, ಯಾವ ಒಂದು ನಿಟ್ಟಿನಲ್ಲಿ ನಾವು ಹೆಜ್ಜೆ ಇಡಬೇಕು, ಏನೂ ಇಲ್ಲ. ಆದರೆ ಏನೂ ಇಲ್ಲ ಅನ್ನೋದ್ರಲ್ಲಿ ಒಂದು ಇತ್ತು ಅವ್ರ ಹತ್ರ, ಬಹುಶಃ ಧೈರ್ಯನೇ ಒಂದು ಬಂಡವಾಳ ಮಾಡಿಕೊಂಡು ಈ ಶಾಲೆನ ಪ್ರಾರಂಭ ಮಾಡಿದ ಸ್ನೇಹಿತರೆ. ಅಪ್ಪಂದ್ರೆ ಏನಾದರೂ ಒಂದಿಷ್ಟು ಹಿಂಗೆ ದಾನ ಧರ್ಮ ಅಂತ ಮಾಡ್ಕೊಂಡು ಬಂದ್ಬಿಟ್ರ ಅಂತಕ್ಕಂಥ ಒಂದಷ್ಟು ಕುತೂಹಲ ಇದೆ. ಬಹುಶಃ ತಮ್ಮ ಕಿರುಪರಿಚಯ, ತಮ್ಮ ತಂದೆ ತಾಯಿ ಹೆಸರು, ತಾವು ಯಾವ ಊರಿನವರು ಮಾಡ್ಕೊಳ್ಳಿ ಸರ್.
ಸರ್, ನಮ್ಮ ತಂದೆ ಹೆಸರು ವೀರಭದ್ರ ಬೋಡಿ ವೀರಭದ್ರಪ್ಪ ಅಂತ, ನಮ್ಮ ತಾಯಿ ಹೆಸರು ಅಂಪಮ್ಮ ಅಂತ. ನಮ್ಮ ಕುಟುಂಬ ಐದು ಜನ ಅಣ್ಣ ತಮ್ಮರು ಸರ್. ನಾವು ಅಕ್ಕನವರು ಮೂವರು ಜನ, ಮೂರು ಜನ. ಅದರಲ್ಲಿ ಎಲ್ಲರೂ ಯಾರು ಟೆಂತ್ವರೆಗೆ ಓದಿದ್ರು ಸರ್ ಅಷ್ಟೇ. ನಮ್ಮ ಅಣ್ಣ ಅವರು ಎಲ್ಲರೂ. ನನ್ನ ಮಾತ್ರ ಸ್ವಲ್ಪ ಡಿಗ್ರಿವರೆಗೆ ನಮ್ಮ ಅಪ್ಪನವ್ರು ಓದಿಸಿದರು. ನಾನು ಡಿಗ್ರಿ ಮಾಡಬೇಕಾದ್ರೆ ನನಗೆ ಕೆಲವು ಶಿಕ್ಷಕರ ಪರಿಚಯ ಇತ್ತು ಸರ್. ಇಲ್ಲಿ ನಮ್ಮೂರಲ್ಲಿ ಶಿಕ್ಷಕರು, ಗೌರ್ಮೆಂಟ್ ಶಾಲೆ ಶಿಕ್ಷಕರು, ಅವ್ರ ಪರಿಚಯದಿಂದ ನಾನು ಶಾಲೆಯಲ್ಲಿ ಶಿಕ್ಷಣದ ಬಗ್ಗೆ ನನಗೆ ಭಾಳ ಅರಿವು ಮೂಡಿತು ಸರ್. ನನಗೆ ಅವಾಗ ನಮ್ಮ ಶಾಲೆಯ ಮಕ್ಕಳು, ನಮ್ಮ ಊರಿನ ಮಕ್ಕಳು, ನಮ್ಮ ಶಾಲೆಯ ಮಕ್ಕಳು ಅಂತನಲ್ಲ, ನಮ್ಮ ಊರಿನ ಮಕ್ಕಳು, ನಮ್ಮೂರಲ್ಲಿ ಯಾರೂ ಗೌರ್ಮೆಂಟ್ ಜಾಬ್ನಲ್ಲಿ ಇದ್ದಿಲ್ಲ ಸರ್. ನಮ್ಮ ಶಾಲೆಯ ಮಕ್ಕಳು ಗೌರ್ಮೆಂಟ್ ಜಾಬ್ನಲ್ಲಿ ಸೇರಬೇಕು ಅನ್ನೋ ಉದ್ದೇಶದಿಂದ ನಾನು ಸರ್ಕಾರ ಶಾಲೆಗಳಿಗೆ ಭಾಳಷ್ಟು ಹೆಲ್ಪ್ ಮಾಡಿದೆ ಸರ್. ಅದಕ್ಕೆ ಹೋರಾಡಿದೆ. ಸರ್ಕಾರಿ ಶಾಲೆಯಲ್ಲಿ ಭಾಳಷ್ಟು ದಿನ ಅದರಲ್ಲಿ ಏನು ಕೆಲಸ ಬೇಕಾದೆಲ್ಲ ಮಾಡಿಸ್ಕೊಂತಿದ್ವಿ. ಸ್ಪೋರ್ಟ್ಸ್ ಬಂದಾಗ ಮಕ್ಕಳನ್ನೆಲ್ಲ ಕರ್ಕೊಂಡೋಗಿ ಅವ್ರಿಗೆ ಅವ್ರದ್ದು ಜವಾಬ್ದಾರಿಯಿಂದ ಕರ್ಕೊಂಡೋಗಿ ನಾವು ಸ್ಟೇಟ್ ಲೆವೆಲ್ ಕಬಡ್ಡಿಗೆ ಹೋದ್ವಿ ಸರ್. ಸರ್ಕಾರಿ ಶಾಲೆ ಇದ್ದಲ್ಲಿ ಅಲ್ಲಿ ನಾನು ಕೆಲಸ ಮಾಡ್ತಿರ್ಬೇಕಾದ್ರೆ ಸುಮ್ಮನೆ ಮಾಡ್ಬೇಕಾದ್ರೆ ನಾವು ಏನು ಮಾಡಿದ್ವಿ, ಮಕ್ಕಳನ್ನ ಕರ್ಕೊಂಡು ಹೋದ್ವಿ, ಜವಾಬ್ದಾರಿಯಿಂದ ಕರ್ಕೊಂಡು ಹೋಗ್ತೀವಿ, ಅದೇ ಜವಾಬ್ದಾರಿಯಿಂದ ಕರ್ಕೊಂಬರ್ತೀವಿ ಮಕ್ಕಳನ್ನ.
ಹ್ಞೂ ಹ್ಞೂ ಹ್ಞೂ
ಅದು ಒಂದು ಹುಮ್ಮಸ್ಸಾಗಿ ನಾನು ನಾನು ಶಾಲೆ ತೆಗಿಯೋಕೆ ನನಗೆ ಉದ್ದೇಶ ಇದ್ದಿಲ್ಲ ಸರ್. ನಮ್ಮ ಮಕ್ಕಳು ಅವರು ಶಿಕ್ಷಕರಿದ್ದರು ಇಲ್ಲಿ, ಭಾಳ ಚೆನ್ನಾಗಿ ಮಾಡಿದ್ರು ಅವರು. ಒಂದು ಎಂಟು ಜನ ಶಿಕ್ಷಕರು ಸರ್, ಹರಪನಹಳ್ಳಿ ಕಡೆಯಿಂದ ಬಂದಿದ್ದರು, ಚೆನ್ನಾಗಿ ಮಾಡ್ತಿದ್ರು. ಅವರು ಹೋದ್ಮೇಲೆ ಶಾಲೆ ಸ್ವಲ್ಪ ಅಧೋಗತಿ ಬರಕತ್ತಿ ಸರ್ ಗೌರ್ಮೆಂಟ್ ಶಾಲೆ. ಅಂಥ ಸಮಯದಲ್ಲಿ ನಾವೇನು ಮಾಡಿದ್ವಿ, ನಮ್ಮ ಮಕ್ಕಳು ಅದೇ ಟೈಮ್ನಲ್ಲಿ ಯು ಕೆ ಜಿ ಓದ್ತಿದ್ರು. ಇಲ್ಲಿ ಯಾರೋ ಶಾಲೆ ಮಾಡಿದ್ರು ಮೊದಲು, ಅವ್ರು ಶಾಲೆ ಬಿಟ್ಟು ಹೋದರು. ತದನಂತರ ನಮ್ಮ ಫ್ರೆಂಡ್ಸ್ ಎಲ್ಲ ಕೂಡ್ಕೊಂಡು ತಮ್ಮನಗೌಡ ಅಂತೇಳಿ, ಮಲ್ಲಯ್ಯ ಸ್ವಾಮಿ ಅಂತೇಳಿ, ಮತ್ತು ಕೆಲವಾರು ನಮ್ಮ ಫ್ರೆಂಡ್ಸ್ಗಳೆಲ್ಲ ರಾಜಶೇಖರ ಗೌಡ, ಪಿ ಬಸಪ್ಪ ಅಂತೇಳಿ ಇವರೆಲ್ಲ ಕೂಡ್ಕೊಂಡು ಮಕ್ಕಳಿದ್ರಲ್ಲ ಸರ್, ಎಲ್ಲರೂ ಸೇರಿಕೊಂಡು ಕುಡಿತಿನಲ್ಲಿ ಹೋದ್ವಿ. ಕುಡಿತಿನಲ್ಲಿ ಹೋದ ಸಮಯದಲ್ಲಿ ರಾಘವೇಂದ್ರ ಶಾಲೆಯಲ್ಲಿ ವಿಚಾರ ಮಾಡಿದ್ವಿ, ಒಂದು ವೆಹಿಕಲ್ ಬಿಡ್ರಿ ಮೇಡಮ್ ಅಂತ. ಅವ್ರು ವೆಹಿಕಲ್ ಬಿಡೋಕೆ ಒಪ್ಪಲಿಲ್ಲ. ಹಾಗಾಗಿ ನಾವು ನಾನು ಓದಿರ್ತಕ್ಕಂಥ ಒಂದು ಹಾಸ್ಟೆಲ್ ಸರ್, ಶಾಲೆ ಅಲ್ಲ ಹಾಸ್ಟೆಲ್ಲು, ಅದು ಸತ್ಸಂಗಾಶ್ರಮ ಅಂತ.
ಹ್ಞೂ ಹ್ಞೂ
ಅಲ್ಲಿ ಒಬ್ಬ ತೇಜಪ್ಪಣ್ಣ ಅಂತವ್ರು ನಮ್ಮ ಸ ಬ್ರಹ್ಮಚಾರಿ ಸರ್, ಅವ್ರ ಹತ್ರ ವಿಚಾರ ಮಾಡಿದಾಗ ಅವ್ರು ಹೇಳಿದ್ದು ನಮಗೇನೆಂದರೆ, ನೀವೇ ಒಂದು ಶಾಲೆ ಮಾಡಿರಿ, ಮಕ್ಕಳಿಗೆಲ್ಲ ಅನುಕೂಲ ಇರುತ್ತೆ, ಬೇರೆ ಕಡೆ ಮಕ್ಕಳು ಹೋಗ್ಬಾರ್ದು, ಸಣ್ಣ ಮಕ್ಕಳು ತೊಂದರೆ ಆಗುತ್ತೆ ಮುಂದೆ, ನಿಮ್ಮಲ್ಲೇ ಒಂದು ಶಾಲೆ ಮಾಡ್ರಿ ಅಂತೇಳಿ ನಮಗೆ ಸಹಾಯ ಧೈರ್ಯ ತುಂಬಿದ್ರು ಸರ್.
ಹ್ಞೂ
ಆ ಧೈರ್ಯದಿಂದ ನಾವು ಎಲ್ಲ ಒಂದು ಎಂಟತ್ತು ಜನ ಕೂಡಿಕೊಂಡು ಒಂದು ಸಂಸ್ಥೆ ಮಾಡಿ, ಅದು ನಾವು ಒಂದು ವೈನಾಗ್ಯ ಶಾಸ್ತ್ರಿ ಅಂತ ಸಂಸ್ಥೆ ಮಾಡಿದ್ವಿ ಸರ್. ಆ ಸಂಸ್ಥೆ ವೈನಾಗ್ಯ ಶಾಸ್ತ್ರಿ ಅವ್ರ ಹೆಸರು ನಮ್ಮೂರಲ್ಲಿ ಸ್ವಲ್ಪ ಹಿಂದುಳಿದಿತ್ತು ಸರ್. ಅವ್ರ ಹೆಸರು ತರಲಿಕ್ಕೆ ಕಾರಣ ಅಂದ್ರೆ ತಿರುಪತಿ ಮಾಸ್ಟರ್ ಅಂತ ಒಬ್ಬರಿದ್ದರು ಸರ್, ಗೌರ್ಮೆಂಟ್ ಶಾಲೆಯವರು.
ಹ್ಞೂ ಹ್ಞೂ ಹ್ಞೂ.
ನಾವು ಶಾಲೆ ಮಾಡ್ತೀವಿ ಅಂತ ಅಂದಾಗ ಈ ಸಂಸ್ಥೆ ಹೆಸರು ಇಡಂತ ನಮ್ಗೆ ಹೇಳಿದ್ರು ಸರ್. ಅವ್ರು ಇವತ್ತಿಗೆ ಮೆಚ್ಚಬೇಕು ಸರ್ ಅವ್ರನ್ನ. ಅಂಥ ಟೈಮಲ್ಲಿ ನಾವು ಸಹ ಸಂಸ್ಥೆ ಮಾಡಿದ್ವಿ ಸರ್. ಸಂಸ್ಥೆ ಮಾಡಿ ಸಹಕಾರ ಮಾಡಿದ್ರು ನಮ್ಮ ಫ್ರೆಂಡ್ಸ್ ಎಲ್ಲ. ಸಹಕಾರ ಮಾಡಿದ ಮೇಲೆ ನಾವು ಒಂದು ಮೊದಲನೇದಾಗಿ L K G U K G ಅಂತ ಓಪನ್ ಮಾಡಿದ್ವಿ. ಮೊದಲೇ ಹದಿನಾಲ್ಕು ಜನ ಮಕ್ಕಳು ಅಡ್ಮಿಷನ್ ಆಯಿತು ಸರ್ ಸ್ಟಾರ್ಟಿಂಗ್ನಲ್ಲಿ. ಅದು ಅಕ್ಟೋಬರ್ ನವಂಬರ್ ಬರೋ ಹೊತ್ತಿಗೆಲ್ಲ ಅರವತ್ತೆರಡು ಮಕ್ಕಳಾದವು ಸರ್. ಶಿಕ್ಷಕರು ಇಬ್ಬರು ತೊಗೊಂಡಿದ್ದು ಸರ್ ಇಲ್ಲೇ. ಈ ರೀತಿಯಾಗಿ ಮುಂದುವರಿತಾ ಬಂತು ಸರ್. ಸರ್, ನನಗೊಂದು ಇನ್ನೊಂದು ಆಸೆ ಇದೆ. ಊರಲ್ಲಿ ತಂದೆ ಸತ್ತಿದ್ರೆ ಅಂಥ ಮಕ್ಕಳಿಗೆ ಒಬ್ಬ ಮಗುಗೆ ಫ್ರೀ ಎಜುಕೇಷನ್ ಕೊಡೋಣ ಅಂತ ನನ್ನದೊಂದು ಉದ್ದೇಶ ಇದೆ ಸರ್. ಅದು ಒಂದಿದೆ ಸರ್. ಆದರೆ ಕೆಲವರು ಅಲೋನ್ಸ್ ಮಾಡಿದ್ದೀನಿ ಸರ್, ಅಂಥ ಮಕ್ಕಳಿಗೆ ಫೀಸ್ ಕಟ್ಬೇಡ್ರಿ ಅಂತ ಹೇಳಿದ್ದೀನಿ ಕೆಲವು ಮಕ್ಕಳು. ಯಾಕಂದ್ರೆ ಅವ್ರ ಪರಿಸ್ಥಿತಿ ಹಂಗಿರುತ್ತೆ ಸರ್. ಹೆಣ್ಮಕ್ಳು ಜೀವನ ದುಡಿದು ಅವ್ರು ಕಟ್ಬೇಕಂದ್ರೆ ಕಷ್ಟ ಆಗುತ್ತೆ. ಅಂಥ ಮಕ್ಕಳಿಗೆ ಫ್ರೀ ಬಿಡ್ತೀನಿ ಸರ್. ನಾನು ಶಿಕ್ಷಕರಿಗೆ ಹೆಂಗೆ ಕೊಡ್ತೀನಿ ಅಂತ ಅದು ಪ್ರಶ್ನೆ ಇಲ್ಲ ಸರ್. ನಾನು ಯಾರಿಗೆ ಟೀಚರ್ ಒಂದು ತಿಂಗಳು ಸಹ ಅವ್ರ ಸ್ಯಾಲ್ರಿ ನಿಂದ್ರಿಸಿಲ್ಲ. ಒಂದು ವರ್ಷದ್ದು ಯಾವಾಗೇ ಪ್ರತಿಯೊಂದು ಸಾರಿ ತಿಂಗಳು ತಿಂಗಳು ಮಂತ್ಲಿ ಮಂತ್ಲಿ ಅವ್ರಿಗೆ ಸ್ಯಾಲ್ರಿ ಹಾಕ್ತೀನಿ. ಯಾವ ರೀತಿ ಹಾಕ್ತೀನಿ ನನಗೆ ಗೊತ್ತಿರುತ್ತೆ ಸರ್. ಅದು ಅದು ಹಾಕಿದ್ದೀನಿ ಸರ್. ನನಗೆ ಇಬ್ಬರು ಹೆಣ್ಮಕ್ಳು ಇದ್ದಾರೆ ಸರ್. ಹಂಗಾಗಿ ನಾನು ಸೇವೆನೇ ಮಾಡೋಣ ಒಂದು ನನ್ನ ಉದ್ದೇಶ ಸರ್. ಅದೇ ಉದ್ದೇಶ ನನ್ನ ಉದ್ದೇಶ. ಪ್ರೀತಿಯ ಪೋಷಕರೇ ಹಾಗೂ ನನ್ನ ಸಹೋದ್ಯೋಗಿಗಳೇ ಹಾಗೂ ನನ್ನ ಶಿಕ್ಷಕರೇ, ನಮ್ಮ ಶಾಲೆ ಪ್ರಾರಂಭವಾಗಿ ಎರಡು ಸಾವಿರದ ಏಳು ಎಂಟರಿಂದ ಪ್ರಾರಂಭವಾಯಿತು. ನಮ್ಮ ಶಾಲೆಯಲ್ಲಿ ಕರ್ತವ್ಯ ನಿರ್ವಹಿಸ್ತಕ್ಕಂಥ ಪ್ರತಿಯೊಬ್ಬ ಶಿಕ್ಷಕರಿಗೂ ಹಾಗೂ ಅಲ್ಲಲ್ಲಿಂದ ಇಲ್ಲಿಯವರೆಗೂ ನಮ್ಮ ಶಾಲೆಯಲ್ಲಿ ಸೇರ್ತಕ್ಕಂಥ ಪ್ರತಿಯೊಬ್ಬ ಪೋಷಕರಿಗೂ ಹಾಗೂ ನನ್ನ ನನಗೆ ಸಹ ಸಹಾಯ ಮಾಡಿರ್ತಕ್ಕಂಥ ಎಲ್ಲ ಗೆಳೆಯರಿಗೂ ಮತ್ತು ಪೋಷಕರಿಗೂ, ನನಗೆ ಸಾಕಷ್ಟು ಪೋಷಕರು ಸಪೋರ್ಟ್ ಮಾಡಿದ್ದಾರೆ ಸರ್. ಹಾಗಾಗಿ ಆ ಪೋಷಕರಿಗೂ ಸಹ ನನ್ನ ಧನ್ಯವಾದಗಳನ್ನು ಅರ್ಪಿಸಲು ಡಿ ಡಿ ಪಿ I ಆಗಿರ್ಬೋದು ಮತ್ತು ಬಿ ಒ ಆಗಿರ್ಬೋದು, ಇಲ್ಲೆಲ್ಲಿಂದ ಇಲ್ಲೇ ನಮ್ಮ ಶಾಲೆ ಸ್ಟಾರ್ಟ್ ಆಗಿಂದ ಎಷ್ಟು ಬಿ ಒ ಬಂದಿರೋ ಅವರೆಲ್ಲ ಸರ್ ಒಂದು ದಿನ ನಮಗೆ ತೊಂದರೆ ಕೊಟ್ಟಿಲ್ಲ. ಹಾಂ, ಒಳ್ಳೆಯ ರೀತಿಯಿಂದ ನಮಗೆ ಸಹಕಾರ ನೀಡಿದ್ದಾರೆ. ಅವರಿಗೆ ಸಹ ತುಂಬ ಹೃದಯದ ಕೃತಜ್ಞತೆ ಕೃತಜ್ಞತೆಗಳನ್ನು ಹೇಳ್ತೀನಿ ಸರ್. ಮತ್ತು ನಮ್ಮ ಶಾಲೆಯ ಮಕ್ಕಳು ಮತ್ತು ನಮ್ಮ ತಂದೆ ತಾಯಿ, ನಮ್ಮ ಅಣ್ಣಂದಿರಿಗೂ ಮತ್ತು ನನಗೆ ಸಹಕಾರ ನೀಡತಕ್ಕಂಥ ಎಲ್ಲರಿಗೂ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ ಸರ್.
ಜನನಾಯಕ ಅಪ್ಪು ಟಿವಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.